ನಾಡಿನೆಲ್ಲೆಡೆ ಮಹಾಶಿವರಾತ್ರಿಯ ಸಂಭ್ರಮ ಮನೆ ಮಾಡಿದೆ. ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಒಂದಾದ ಮಹಾಶಿವರಾತ್ರಿಯಂದು ಭಕ್ತರು ಅಭಿಷೇಕ, ಉಪವಾಸ, ಜಾಗರಣೆ ಮಾಡಿ ಶಿವನನ್ನು ಆರಾಧಿಸ್ತಾರೆ. ಮಡಿಕೇರಿಯ ಶ್ರೀ ವೀರಭದ್ರ ಮುನೀಶ್ವರ ದೇವಾಲಯದಲ್ಲಿ ಬೆಳಗ್ಗಿನ ಜಾವ ಗಣಹೋಮ ನಡೆಯಿತು. ವೀರಭದ್ರ ದೇವರ ನಗರ ಸಂಚಾರದ ಬಳಿಕ ಮಹಾಮಂಗಳಾರತಿ ಹಾಗೂ ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ನೆರವೇರಿತು. ಸಾಕಷ್ಟು ಸಂಖ್ಯೆಯ ಭಕ್ತರು ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡು ದೇವರ ಪ್ರಸಾದ ಸ್ವೀಕರಿಸಿದರು. ದೇವಾಲಯದಲ್ಲಿ ಶಿವಲಿಂಗ ಪ್ರತಿಷ್ಠಾಪನೆ ಮಾಡಿ ಪ್ರತಿ ವರ್ಷ ವಿವಿಧ ಅಲಂಕಾರ ಮಾಡಲಾಗುತ್ತದೆ. ರುದ್ರಾಕ್ಷಿ, ಹೂವಿನ ಅಲಂಕಾರ, ವೀಳ್ಯದೆಲೆ, ಅಡಿಕೆ, ಶಂಖ, ಕಳೆದ ವರ್ಷ ನವಧಾನ್ಯ, ಈ ಬಾರಿ ನೋಟಿನ ಅಲಂಕಾರ ಮಾಡಲಾಗಿದೆ. 10 ರೂಪಾಯಿ, 20 ರೂಪಾಯಿ, 100 ರೂಪಾಯಿ, 200 ರೂಪಾಯಿಗಳ 1000 ನೋಟು ಮತ್ತು 10 ರೂಪಾಯಿ ಕಾಯಿನ್ನಿಂದ ಶಿವಲಿಂಗ ಕಂಗೊಳಿಸುತ್ತಿದೆ. 1000 ನೋಟುಗಳ ಖಚಿತ ಬೆಲೆಯನ್ನು ತಿಳಿಸುವವರಿಗೆ ದೇವಾಲಯ ವತಿಯಿಂದ ಆಕರ್ಷಕ ಬಹುಮಾನವನ್ನು ಘೋಷಿಸಲಾಗಿದೆ.
ಇದು ಶ್ರೀ ವೀರಭದ್ರ ಮುನೇಶ್ವರ ದೇವಸ್ಥಾನ, ಮಡಿಕೇರಿ. ಇದು ತುಂಬ ಪುರಾತನ ದೇವಸ್ಥಾನ ಆಗಿದ್ದು ಮೊದಲಿಂದಲೂ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ದೇವಸ್ಥಾನದಲ್ಲಿ ಬೆಳಿಗ್ಗೆ ಗಣಹೋಮ ನಡೆದಿದೆ. ಇನ್ನು ವೀರಭದ್ರ ದೇವರು ಈಗ ಶೋಭಾಯಾತ್ರೆಯಲ್ಲಿ ನಗರಕ್ಕೆ ಸಂಚರಿಸಿ ಹೋಗಿದ್ದಾರೆ, ನಗರ ಸಂಚಾರಕ್ಕೆ ಹೋಗಿದ್ದಾರೆ. ಇನ್ನೇನು ಒಂದು ಅರ್ಧ ಗಂಟೆಯಲ್ಲಿ ಈಚೆ ಪುನಃ ಈ ದೇವಸ್ಥಾನಕ್ಕೆ ಬರ್ತಾರೆ. ಬಂದ ಕೂಡಲೇ ಮಹಾಮಂಗಳಾರತಿ ಆಗುತ್ತೆ. ಮಹಾಮಂಗಳಾರತಿ ಆದ ಕೂಡಲೇ ಅನ್ನಪ್ರಸಾದ ನಾವು ಅರೇಂಜ್ ಮಾಡಿದ್ದೀವಿ. ಸುಮಾರು ಸಾವಿರಾರು ಜನರು ಬಂದು ಆ ಅನ್ನಪ್ರಸಾದವನ್ನು ಸ್ವೀಕರಿಸ್ತಾರೆ. ಮತ್ತು ಸಂಜೆ ಮಹಾ ರುದ್ರ ಹೋಮವನ್ನು ಇಟ್ಕೊಂಡಿದ್ದೇವೆ. ಮತ್ತು ರಾತ್ರಿ ಇಡೀ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತದೆ. 5 ಜಾಮ ಪೂಜೆಗಳನ್ನು ನಡೆಸ್ತೇವೆ ನಾವು. ಅದು ರಾತ್ರಿ 6 ಗಂಟೆಗೆ ಶುರುವಾದರೆ ಬೆಳಿಗ್ಗೆ 5:45 ಗಂಟೆವರೆಗೂ ನಡೀತದೆ. ಮತ್ತು ನಾವು ಒಂದು ಸಣ್ಣ ಒಂದು ನಮ್ಮ ಒಂದು ಕಾರ್ಯಕ್ರಮ ಏನಂತಂದರೆ, ನಾವು ಇಲ್ಲೊಂದು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅದಕ್ಕೆ ಪ್ರತಿ ವರ್ಷವೂ ನಾವು ವಿವಿಧ ರೀತಿಯಲ್ಲಿ ಏನಾದರೂ ಒಂದು ಅಲಂಕಾರವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಅದರಲ್ಲಿ ಮೊದಲನೇ ವರ್ಷ ನಾವು ರುದ್ರಾಕ್ಷಿಯನ್ನು ಹಾಕಿ ಮಾಡಿದ್ದು. ಅದು 11,111 ಅಂತೇಳಿ ಒಂದು ಲೆಕ್ಕಕ್ಕೆ ಮಾಡಿದ್ದು. ಮತ್ತು ಅಲ್ಲಿಂದ ಆದಮೇಲೆ ಮತ್ತೆ ಹೂವಿನಲ್ಲಿ ಅಲಂಕಾರ ಮಾಡಿದ್ದು. ಒಂದು ವರ್ಷ ಎಲೆಯಲ್ಲಿ, ವೀಳ್ಯದೆಲೆಯಲ್ಲಿ ಮಾಡಿದ್ದು, ಇನ್ನೊಂದು ಸರಿ ಅಡಿಕೆಯಲ್ಲಿ ಮಾಡಿದ್ದು, ಮತ್ತು ಶಂಕುಗಳನ್ನು ತರಿಸಿ ಮಾಡಿದ್ದು ಒಂದು ವರ್ಷ. ಹಾಗೆ ಮಾಡಿಕೊಂಡು ಈ ವರ್ಷ ನಾವು ಕಳೆದ ವರ್ಷ ನವಧಾನ್ಯದಲ್ಲಿ ಮಾಡಿದ್ದು, ಈ ವರ್ಷ ನಾವು ನೋಟಿನಲ್ಲಿ ಮಾಡುವ ಅಂತ ಹೇಳ್ಕೊಂಡು ಎಲ್ಲರೂ ತೀರ್ಮಾನ ಮಾಡಿದ್ದೇವೆ. ಅದಕ್ಕೊಂದು 10,000 ಅಲ್ಲ ಸಾರಿ ಸಾವಿರ ನೋಟ್ಗಳನ್ನ ನಾವು ಯೂಸ್ ಮಾಡಿದ್ದೇವೆ. ಹಾಗಾಗಿ ಅದರಲ್ಲಿ ಒಂದು ವಿಶೇಷತೆ ಇಟ್ಕೊಂಡಿದ್ದೀವಿ ಏನಂತ ಹೇಳಿದ್ರೆ, ಅದರ ಕೌಂಟನ್ನು ನಾವು ಯಾರಿಗೂ ಹೇಳಲಿಲ್ಲ. ಆ ಕೌಂಟ್ ಈಗ ನಾವು ಅಲ್ಲಿ ಪಬ್ಲಿಕ್ ಬಂದಲ್ಲಿ ಅವರನ್ನು ಕೇಳ್ತೇವೆ. ಅವ್ರು ಏನಾದ್ರು ಕರೆಕ್ಟಾದ ಕೌಂಟ್ ಹೇಳಿದರೆ ಅವ್ರಿಗೊಂದು ಬಹುಮಾನ ಸಹ ನಾವು ಇಟ್ಕೊಂಡಿದ್ದೇವೆ.
ಮಹಾಶಿವರಾತ್ರಿಯಂದು ಶಿವನ ಆರಾಧನೆಯಿಂದ ನಮ್ಮ ಇಷ್ಟಾರ್ಥಗಳು ಪೂರ್ಣಗೊಳ್ಳುತ್ತದೆ ಎನ್ನುವುದು ಭಕ್ತರ ನಂಬಿಕೆಯಾಗಿದ್ದು, ಕಾಯ ವಾಚ ಮನಸ ಶಿವನ ಆರಾಧನೆಯಲ್ಲಿ ಭಕ್ತರು ತೊಡಗಿದ್ರು.